Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದರೆ ಕಡಾಯಿ ಪನ್ನೀರ್ ಬಟರ್ ಮಸಾಲ ರೀ, ಹೋಟೆಲ್ ಸ್ಟೈಲ್. ಹೇಗೆ ಮಾಡೋದಂತೇಳಿ ಕ್ವಿಕ್ಕಾಗಿ ನೋಡ್ಕೊಂಬರೋಣ ಬರ್ರಿ. ಟೊಮೆಟೊ ಒಂದು ಎರಡು ಮೂರು ತೊಗೊಂಡೇನಿ ರೀ, ದೊಡ್ಡ ಸೈಜ್ದು. ಆಮೇಲೆ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು. ಪನ್ನೀರನ್ನ ಈ ಟೈಪ ಬಿಸಿ ನೀರಲ್ಲಿ ನೆನೆಸಿಟ್ಕೋಬೇಕು ರೀ ಒಂದು ಐದು ನಿಮಿಷ, ಅಂದ್ರೆ ಅದು ಸಾಫ್ಟಾಗಿ ಬರ್ತೈತಿ. ಈಗ ಒಲೆ ಮೇಲೆ ಒಂದು ಕಡಾಯಿಗೆ ಇಟ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕೋರಿ. ಲವಂಗ, ಕಾಳು ಮೆಣಸು, ಆಮೇಲೆ ದೊಡ್ಡ ಸೈಜ್ದು ಈರುಳ್ಳಿ, ಇವು ಮೂರನ್ನು ಚೆನ್ನಾಗಿ ಫ್ರೈ ಮಾಡ್ಕೊರಿ. ಹೊಸ್ದಾಗಿ ನೋಡೋರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದು ಮರಿಬೇಡ್ರಿ. ನೋಡಿರಿ, ಈಗ ಇದನ್ನು ಬಾಡಿಸ್ಕೊಂಡಿನಿ, ಕಲರ್ ಚೇಂಜ್ ಆಗ್ಯದ ಗೊತ್ತಾಗತ್ತೆ ನಿಮ್ಗೆ ಆಲ್ರೆಡಿ. ಈಗ ಒಂದು ಸ್ವಲ್ಪ ಹಸಿ ಶುಂಠಿ, ಆಮೇಲೆ ದೊಡ್ಡ ಸೈಜ್ದು ಎರಡು ಟೊಮೆಟೊ ಇದನ್ನ ಹಾಕ್ಕೊಂಡು ಮತ್ತೊಂದು ಚೂರು ಫ್ರೈ ಮಾಡ್ಕೊರಿ. ಓಕೆ, ಈಗ ಇದು ಒಂಚೂರು ಕಲರ್ ಚೇಂಜ್ ಆಗಲಿ ಬಾಡಿಸ್ಕೊರಿ ಒಂದು ಎರಡು ಎರಡರಿಂದ ಮೂರು ನಿಮಿಷ. ಇದಕ್ಕೆ ಒಂದು ಹತ್ತು ಗೋಡಂಬಿ ಹಾಕ್ಕೊಂಡೇನಿ ರೀ ನಾನು. ಬಿಸಿನೀರಾಗ ನೆನೆಸಿಟ್ಕೋಬೇಕು ಅವನ್ನ, ಇಲ್ಲ ಹಾಗೆ ಹಾಕ್ಕೋತೀನಂದ್ರೂ ನಡೀತದೆ, ಪರವಾಗಿಲ್ಲ. ಅದಕ್ಕೇನು ಒಂಚೂರು ಚೆನ್ನಾಗಿ ಬರ್ತೈತೆ ಅಂತೇಳಿ, ತಿಕ್ನೆಸ್ ಬರಲಿ ಬರಲಿ ಅಂತೇಳಿ ಗೋಡಂಬಿ ಹಾಕ್ಕೊಳತ್ತೀನಿ ರೀ. ಓಕೆ, ಈಗ ಒಂದು ಸ್ಪೂನಷ್ಟು ಅರಿಶಿನ, ಆಮೇಲೆ ಎರಡು ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕೈ ಆಡಿಸ್ಕೊರಿ ಮತ್ತೊಂದು ಸಲ. ಓಕೆ, ಅಂದರೆ ಈ ಮೆಥಡ್ ಒಳಗೆ ಮಾಡೋದ್ರಿಂದ ಬೇಗ ಆಗಿಬಿಡ್ತೈತಿ. ಸೊ ಅದಕ್ಕೆ ಈ ಟೈಪ್ ಮಾಡ್ಕೋಬೋದು. ಇಲ್ಲ ಹಸಿದಾಗೆ ರುಬ್ಕೊಂಡ್ರು ನಡೀತೈತಿ ಅಲ್ಲ, ಅದು ಸ್ವಲ್ಪ ಟೈಮ್ ಹಿಡಿತೈತೆ ಅಂತೇಳಿ ಅದಕ್ಕೆ. ಓಕೆ, ಅದನ್ನೆಲ್ಲ ಬಾಡಿಸ್ಕೊಂಡ್ಬಿಟ್ಟು ಈ ಟೈಪ್ ಗ್ರೈಂಡ್ ಮಾಡ್ಕೊಂಬಂದೀನಿ ರೀ ನಾನು. ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಈಗ ಒಗ್ಗರಣೆ ಮಾಡ್ಕೊಂಡು ಬರ್ರಿ. ಪನ್ನೀರ್ ಬಟರ್ ಮಸಾಲ ಆಗಿರೋದ್ರಿಂದ ಫಸ್ಟಿಗೆ ಒಂದು ಎರಡು ಸ್ಪೂ ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಂಬಿಟ್ಟು ಪನ್ನೀರನ್ನ ಆವಾಗಲೇ ಏನು ಬಿಸಿ ನೀರೊಳಗೆ ಹಾಕಿ ನೆನೆಸಿಟ್ಕೊಂಡಿದ್ವಲ್ಲ, ಅವು ನೀರೆಲ್ಲ ಹಿಂಡಿ ತೆಗಿಬೇಕ್ರಿ ಅವನ್ನ. ನೀರೆಲ್ಲ ಬಸ್ದಿದ್ಬಿಟ್ಟು ಈ ಟೈಪ ಅವನ್ನ ಫಸ್ಟಿಗೆ ಬೆಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ, ರೋಸ್ಟ್ ಮಾಡ್ಕೋಬೇಕು. ಒಂಚೂರು ಕಲರ್ ಚೇಂಜ್ ಆಗಿದ್ದು ಗೊತ್ತಾಗತ್ತೆ ನಿಮ್ಗೆ. ಈಗ ಆಗ್ಯಾವ ಇವು ಆಲ್ಮೋಸ್ಟ್. ಇವನ್ನ ತೆಗೆದು ಇಟ್ಕೊಂಬಿಡೋಣ್ರಿ ಕಡೆಯಕ್ಕೆ. ಇದೇ ಕಡಾಯಿಗೆ ಮತ್ತು ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕೋರಿ. ಓಕೆ, ಈಗ ಅದನ್ನೆಲ್ಲ ರುಬ್ಬಿಟ್ಕೊಂಡಿರ್ತೀವಲ್ಲ ರೀ ಪೇಸ್ಟ್, ಅದನ್ನ ಹಾಕೊಂಬಿಟ್ಟು ಎರಡು ಪಲಾವ್ ಎಲೆ ಹಾಕೋರಿ. ಟೇಸ್ಟಿಯಾಗಿರ್ತದೆ ರೀ ಇದು. ಸೇಮ್ ಹೋಟೆಲ್ದಾಗೆಲ್ಲ ನೀವು ತಿಂತಿರಲ್ಲ ಪನ್ನೀರ್ ಬಟರ್ ಮಸಾಲ, ಅದೇ ಟೈಪನೇ ಇರುತ್ತೆ. ಟ್ರೈ ಮಾಡಿ ನೋಡಿರಿ, ಖಂಡಿತ ಎಲ್ಲರಿಗೂ ಇಷ್ಟ ಆಗುತ್ತೆ.
ಈಗ ನೋಡಿರಿ, ಇದನ್ನ ಒಂಚೂರು ಎಣ್ಣೆ ಒಳಗನ ಫ್ರೈ ಮಾಡ್ಕೊರಿ. ಇದೇನು ಭಾಳ ಟೈಮ್ ಹಿಡಿಯಂಗಿಲ್ಲ ರೀ, ಯಾಕಂದ್ರೆ ಫಸ್ಟಿಗೆ ಆಲ್ರೆಡಿ ಫ್ರೈ ಮಾಡಿ ಎಲ್ಲ ಇಡ್ತಿ ಇಟ್ಟಿರ್ತೀವಲ್ಲ, ಇರಲಿಲ್ಲ ಅಂದ್ರೆ ಎಲ್ಲ ಹಸಿ ವಾಸನೆ ಹೋಗಿರ್ತೈತೆ ಅವಾಗಲೇ. ಒಂದು ಎರಡು ನಿಮಿಷ ಮಾಡ್ಕೊಂಡ್ರೆ ಸಾಕ್ರಿ. ಈಗ ಮಸಾಲೆ ಹಾಕೊಳ್ಳೋಣ್ರಿ ಇದಕ್ಕೆ. ನೋಡಿರಿ, ಪನ್ನೀರ್ ಬಟರ್ ಮಸಾಲ ಹಾಕೊಳ್ಳತ್ತೀನಿ ಇಲ್ಲಿ ಒಂದು ಸ್ಪೂನಷ್ಟು, ಒಂದರಿಂದ ಒಂದೂವರೆ ಸ್ಪೂನಷ್ಟು ಹಾಕೋರಿ. ಈಗ ಗರಂ ಮಸಾಲ ರೀ, ಕಟ್ವಾ ಗರಂ ಮಸಾಲ ಅಂತೇಳಿ ನೀವು ಯಾವ ಬ್ರ್ಯಾಂಡ್ದಾದರೂ ಹಾಕ್ಕೋಬೋದು. ಒಂದು ಸ್ಪೂನಷ್ಟು ಗರಂ ಮಸಾಲ. ಓಕೆ ನೋಡಿರಿ, ಖಾರ ನೋಡಿ ನೋಡಿ ಹಾಕೋರಿ, ಎಷ್ಟು ಬೇಕಷ್ಟು ಖಾರ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಟ್ಟು ಮತ್ತು ಚೆನ್ನಾಗಿ ಇದನ್ನ ಸ್ವಲ್ಪ ಮಸಾಲೆ ಎಲ್ಲ ಹಸಿ ವಾಸನೆ ಹೋಗೋ ಮಟ್ಟ ಮತ್ತೊಂದು ಸಲ ಹುರ್ಕೋರಿ ಟೈಪ. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸಾತೈತೆ ಅಂತೇಳಿ. ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗಿರ್ತದೆ ರೀ. ಒಂದು ಸಲ ಟ್ರೈ ಮಾಡಿ ನೋಡಿರಿ ನೀವು, ಮತ್ತೆ ಮತ್ತೆ ಮಾಡ್ತೀರಿ, ಆ ಟೈಪ್ ಆಗಿರ್ತದೆ. ಸೇಮ್ ಟು ಸೇಮ್ ಹೋಟೆಲ್ದಾಗ ಹೆಂಗೆ ತಿಂತೀರಲ್ಲ ನೀವು, ಅದೇ ಮೆಥಡನ್ನ ಆಗಿರ್ತದೆ ರೀ ಇದು. ಅದಕ್ಕೆ ಪೂರ್ತಿ ವಿಡಿಯೋ ನೋಡಿರಿ, ಮಧ್ಯದಲ್ಲಿ ಸ್ಕಿಪ್ ಮಾಡಿ ನೋಡಬೇಡ್ರಿ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಅಂದ್ರೆ ಗಟ್ಟಿ ಮೊಸರು ರೀ. ಮೊಸರು ಒಂದು ಎರಡು ಸ್ಪೂನ್ ಅಷ್ಟು ಹಾಕ್ಕೊಳತ್ತೀನಿ ನಾನು. ಹುಳಿ ನೋಡಿಕೊಂಡು ನೀವು ಹಾಕೋರಿ ಎರಡರಿಂದ ಮೂರು ಸ್ಪೂನಷ್ಟು.
ಓಕೆ, ಇದನ್ನ ಹಂಗೆ ಕೈ ಆಡಿಸ್ಕೊತ ಇರ್ಬೇಕು ರೀ. ನಾನ್ ಸ್ಟಿಕ್ ಪಾತ್ರೆ ತೊಗೊಂಡ್ರೆ ಓಕೆ, ಇಲ್ಲ ಅಂತಂದ್ರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಅದನ್ನ ಹಂಗೆ ಫ್ರೈ ಮಾಡ್ಕೊತ ಕೈ ಆಡಿಸ್ಕೊತ ಇರ್ಬೇಕು ರೀ. ಈಗ ಪನ್ನೀರ್ ಹಾಕ್ಕೊಂಡಿನಿ ಫೈನಲಿ.
ಓಕೆ ನೋಡಿರಿ, ಈಗ hotel style kadai butter paneer masala ready ಆಗೈತಿ. ನೀವು ಖಂಡಿತ ಮನ್ಯಾಗ ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದು ಮರಿಬೇಡ್ರಿ. ಹಂಗೆ ಪ್ಲೀಸ್ ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಫ ಲಾಸ್ಟಿಗೆ ನಾ ಇಲ್ಲಿ ಕಸೂರಿ ಮೇಥಿ ಅಂತ ಸಿಗುತ್ತಲ್ರಿ ಪೌಡ್ರ, ಅದನ್ನು ಹಾಕ್ಕೊಳತ್ತೀನಿ. ಇದು ಫ್ಲೇವರ್ ಚೆನ್ನಾಗಿರುತ್ತೆ, ಆಮೇಲೆ ಟೇಸ್ಟು ಚಲೋ ಬರ್ತೈತೆ ರೀ, ಅದಕ್ಕೊಂದು ಹಾಕೀನಿ. ಆಮೇಲೆ ಇದು ರುಬ್ಬಿಟ್ಕೊಂಡಿರ್ತೀವಲ್ರಿ ಮಸಾಲೆ ಎಲ್ಲ, ಅದು ಜಾರೊಳಗೆ ಇನ್ನೊಂದು ಸ್ವಲ್ಪ ನೀರು ಹಾಕೊಂಬಿಟ್ಟು ಹಾಕ್ಕೊಳತ್ತೀನಿ ನಾನು. ತಿಕ್ನೆಸ್ ನೋಡಿ ನೀವು ಹಾಕೋರಿ, ಗ್ರೇವಿ ಎಷ್ಟು ಬೇಕಷ್ಟು ನೋಡಿ. ಇದು ಇನ್ನೂ ಸ್ವಲ್ಪ ಕುದ್ಮೇಲೆ ಮತ್ತೆ ಗಟ್ಟಿ ಆಗತ್ತೆ ರೀ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಾನು. ನೋಡಿರಿ, ಇಲ್ಲಿ ಕುದಿ ಬರತೈತಿ. ಈಗ ಎಣ್ಣೆ ಬಿಟ್ಕೊಳತೈತ್ರಿ ಇದು ಫ ದಂಡಿಗೆಲ್ಲ ಗೊತ್ತಾಗತ್ತೆ ನಿಮ್ಗೆ. ಎಂಡೊಳಗೆ ನೋಡಿರಿ ನೀವು ಎಣ್ಣೆ ಬಿಟ್ಕೊಳಕತ್ತಂದ್ರೆ ಇದು ಆಗೈತೆ ಅಂತ ಅರ್ಥ ರೀ. ಈಗ ಫ್ಲೇಮ ಆಫ್ ಮಾಡಿಬಿಡೋಣ ಒಲಿನ. ನೋಡಿರಿ, ಪನ್ನೀರ್ ಬಟರ್ ಮಸಾಲ ರೆಡಿ ಆಗೈತಿ. ನೀವು ಮನ್ಯಾಗ ಒಂದು ಸಲ ಖಂಡಿತ ಟ್ರೈ ಮಾಡಿ ನೋಡಿರಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಆಮೇಲೆ ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿ ಹೇಳಿರಿ. Thank you for watching.